ಮಕಾರ ಮಾತ್ರ. ಮಕಾರ ಅಂದರೆ ಬ್ರಹ್ಮತತ್ವ. ಅದು ಬರಬೇಕು ನೋಡಿ. ಎಷ್ಟು ಮಟ್ಟಿಗೆ ಉಸಿರು ತಗೊಳ್ತೀರಾ? ದೀರ್ಘವಾಗಿ ತಗೊಳ್ಳೋದು, ದೀರ್ಘವಾಗಿ ಬಿಡೋದು. ಬಿಡೋ ಟೈಮಲ್ಲೇ ನೀವು ಚಾಂಟಿಂಗ್ ಮಾಡಬೇಕು ಮಕಾರ. ನೋಡಿ, ಭ್ರಾಮರಿ ಪ್ರಾಣಾಯಾಮ ಅಂತ ಭ್ರಮರಿ, ಭ್ರಮರಿ ಇದಲ್ವಾ, ಆ ಶಬ್ದ ಬರಬೇಕಿಲ್ಲಿ. ತಗೊಳ್ಳಿ ನೋಡಿ. ಅದ್ಭುತವಾಗಿರುತ್ತೆ ಪ್ರಾಣಾಯಾಮ. 5ರಿಂದ 10 ನಿಮಿಷ ಮಾಡ್ಕೊಳ್ಳಿ ಇನಿಷಿಯಲ್ ಆಗಿ. ಇನಿಷಿಯಲ್ ಆಗಿ ಇಲ್ಲಿ ಪೂರ್ತಿ ಮಾಡೋಕ್ಕಾಗಲ್ಲ 5 ನಿಮಿಷ 10 ನಿಮಿಷ. ಅದಕ್ಕೆ ನಿಮಗೆ ತೋರಿಸ್ತಾ ಇದ್ರಿ ಯಾವ ಥರ ಮಾಡ್ಕೋಬೇಕು ಅಂತ ತೋರಿಸೋದೇ ಮುಖ್ಯ ಇಲ್ಲಿ. ನೀವು ಪೂರ್ತಿ ಇನ್ನೊಂದು ಸತಿ ಹೇಳ್ತೀನಿ, ಭ್ರಾಮರಿ ಪ್ರಾಣಾಯಾಮ. ಏನು ಪ್ರಾಣಾಯಾಮ ಇದು? ಭ್ರಾಮರಿ ಪ್ರಾಣಾಯಾಮ. ಉಸಿರು ತಗೊಳ್ಳಿ, ಪೂರ್ತಿ ತಗೊಂಡ್ಮೇಲೆ.